ನಾವು ನಮಗೆ ಸ್ವಲ್ಪ ತಾಳ್ಮೆ ಕಡಿಮೆ, ನಾವು ಪತ್ರಕರ್ತರು, ಪತ್ರಿಕೆಗೆ ವರದಿ ಬರೆಯುವವರು, ಸ್ವಲ್ಪ ತಾಳ್ಮೆ ಕಡಿಮೆ. ಒಂದು ವ್ಯವಸ್ಥೆ ಹಾಳಾದಾಗ ಏಕಾಏಕಿ ಮುಂದಕ್ಕೆ ಬರೀತೇವೆ. ಆದರೆ ಶಿಕ್ಷಕರು ಹಾಗಲ್ಲ. ಒಬ್ಬ ಮ ಹುಡುಗ ತಪ್ಪು ಮಾಡಿದಾಗ ಅವನನ್ನು ಕರೆದು ತಿದ್ದಿ ತೀಡಿ ಅವನ ತಪ್ಪು ಏನಿದೆ ಅದನ್ನು ಸರಿ ಮಾಡಿಕೊಂಡು ಹೋಗುವಂಥ ಒಂದು ಚಾಣಾಕ್ಷತೆ ಮತ್ತು ಜಾಣಮೆ ಇದೆಲ್ಲವೂ ಕೂಡ ಶಿಕ್ಷಕರಲ್ಲಿದೆ. ಹಾಗಾಗಿ ಗುರುಗಳು ಶ್ರೇಷ್ಠ ಅಂತ ಹೇಳುವಂಥದ್ದು ಹಾಗೆ. ಗುರುಗಳು ಬಹಳಷ್ಟು ಶ್ರೇಷ್ಠ, ಈ ವಿಚಾರದಲ್ಲಿ ಶ್ರೇಷ್ಠ. ಇನ್ನೊಂದು, ನಾನು ಪೋಷಕರಿಗೆ ಒಂದು ರೀತಿಯಲ್ಲಿ ಒಂದು ಪೋಷಕರ ವಿಚಾರದ ಬಗ್ಗೆ ಒಂದು ಕಟ್ಟುನಿಟ್ಟಿನ ವಿಚಾರ ಹೇಳ್ತೇನೆ, ಸ್ಟ್ರಿಕ್ಟ್ಲಿ ಅಂತ ಹೇಳ್ತೇವೆ ನಾವು. ನಾವೀಗ ಮಕ್ಕಳನ್ನು ಶಾಲೆಗೆ ಕಲಿಸ್ತೇವೆ. ನಾನು ಬಹಳಷ್ಟು ಕಡೆ ನೋಡಿದ್ದೇನೆ, ಅವರು ಅವರ ಏನು ಶಾಲೆಯ ಬೇಗ ಬಿಡ್ತದೆ, ಒಂದಿನ ಶಾಲೆ ಬೇಗ ಬಿಡ್ತದೆ ಅಂತ ಎಣಿಸ್ಕೊಳ್ಳಿ. ಆಗ ಒಂದಷ್ಟು ಹುಡುಗರು ಜೊತೆ ಆಗ್ತಾರೆ, ಎಲ್ಲ ಒಂದು ಕಡೆ ಬದಿಯಲ್ಲಿ ಕೂತ್ಕೊಂಡು ಶಾಲೆ ಹೋಗೋ ಟೈಮಲ್ಲಿ ಸೇದಲಿಕ್ಕೆ ಶುರು ಮಾಡ್ತಾರೆ. ನಾವು ಆರಂಭದಲ್ಲಿ ಎಣಿಸಿದ್ದೇನೆಂದರೆ ಇವರು ಬರೀ ಸಿಗರೇಟ್ ಮಾತ್ರ ಎಳೆಯೋದು ಅಂತ. ಕೊನೆಗೆ ಆ ಸಿಗರೇಟ್ನ ಒಳಗೆ ಒಂದು ಏನೋ ಒಂದು ಏನೋ ಒಂದು ಅಂಶ ಬರ್ತದೆ ಇದೆ ಹೇಳುವಂಥ ವಿಚಾರ ನನಗೂ ಆರಂಭ ಗೊತ್ತಿರಲಿಲ್ಲ. ಯಾಕಂದರೆ ನಾನು ಇಷ್ಟವರೆಗೆ ಅದನ್ನು ಹೇಳಿರಲಿಲ್ಲ, ನನಗೂ ಸಿಕ್ಕಲೂ ಇಲ್ಲ ಅದು. ಆದರೆ ಏನೋ ಒಂದು ಅಂಶ ಅಡಕಾಗ್ತದೆ, ಏನೋ ಮಾಡ್ತಾ ಇದ್ದಾರೆ ಇವರು, ಏನೋ ಒಂದು ಬರ್ತದೆ, ಏನು ಗೊತ್ತಿಲ್ಲ. ಕೊನೆಗೆ ಅದನ್ನು ನಾವು ತುಂಬ ವರ್ಷದ ಹಿಂದೆ ಬೆನ್ನಟ್ಕೊಂಡು ಹೋದಾಗ ನಮಗೆ ಗೊತ್ತಾಯಿತು, ಇದು ಬರುವಂಥದ್ದು ಏನೋ ಒಂದು ಮಾದಕ ದ್ರವ್ಯ ಬರ್ತಾ ಇದೆ, ಕಾರ್ಕಳಕ್ಕೂ ಬರ್ತಾ ಇದೆ. ಕಾರ್ಕಳ ಭಾಳಷ್ಟು ಸಣ್ಣ ಒಂದು ಪುಟ್ಟ ಹಳ್ಳಿ, ನೀವು ದೊಡ್ಡ ದೊಡ್ಡ ಊರಿಗೆ ಕಂಪೇರ್ ಮಾಡಿದ್ರೆ ಏನೂ ಅಲ್ಲ ಕಾರ್ಕಳ. ಆದರೆ ಭಯಾನಕ ಏನು ಅಂತ ಕೇಳಿದರೆ, ಕಾರ್ಕಳದಂಥ ಸಣ್ಣ ಊರಲ್ಲಿ ಕೂಡ ಆ ಮಾದಕ ದ್ರವ್ಯ ಹೇಳುವಂಥದ್ದು ಬಂದಿದೆ. ನೀವು ನಿಮ್ಮ ಮಕ್ಕಳನ್ನು ಗಮನಿಸ್ತೀರೋ ಇಲ್ವೋ ಗೊತ್ತಿಲ್ಲ, P U C S L C ನಂತರ ಕೆಲವು ಕಡೆ ಎಸ್ ಎಲ್ ಸಿಯಲ್ಲೇ ಆ ಚಟ ಆರಂಭವಾಗಿದೆ. ಆದರೆ ಇದಕ್ಕೆ ನೇರ ಶಿಕ್ಷಕರ ಹೊಣೆ ಅಲ್ಲ, ಇದಕ್ಕೆ ಪೋಷಕರೇ ಹೊಣೆ. ನಾಳೆ ಇವತ್ತು ನಿಮ್ಮ ಮಕ್ಕಳು ಶಾಲೆಗೆ ಬಂದು ಶಾಲೆಯಲ್ಲಿ ಕಲಿತಾರೆ, ಶಿಕ್ಷಕರು ಅವರಿಗೆ ಕಲಿಸ್ತಾರೆ. ಆದರೆ ಅವರು ಭವಿಷ್ಯ ಆಗುವಂಥದ್ದು ನಿಮಗೆ. ನಿಮ್ಮ ಮನೆಯಲ್ಲಿ ನಿಂದ ಹೋಗುವ ಮಗು, ನಿಮ್ಮ ಮನೆಯಿಂದ ಹೋಗುವ ಮಗು ದೇಶ ಕಟ್ಟಲಿಕ್ಕೆ ಹೊರಟ್ರೆ ಖುಷಿಯೇ. ಅವ ಸೈನ್ಯದಲ್ಲಿದ್ದರೆ ಭಾಳ ಖುಷಿ, ಅವ ಡಾಕ್ಟರ್ ಆದ, ಇಂಜಿನಿಯರ್ ಆದ, ಎಲ್ಲ ಖುಷಿ. ಆದರೆ ಒಬ್ಬ ಪತ್ರಕರ್ತ ಹುಡುಗನ ಫೋಟೋ ಹಾಕುವಷ್ಟು ಮಟ್ಟಿಗೆ ಆ ಆ ಹುಡುಗ ಬೆಳಿಬಾರ್ದು. ನಿಮ್ಮ ಮಕ್ಕಳಿಗೆ ಹೇಳಿ, ಸಮಾಜದಲ್ಲಿ ಬರೀ ನೀವು ಡಾಕ್ಟರ್ ಆಗುವುದಲ್ಲ, ಇಂಜಿನಿಯರ್ ಆಗುವುದಲ್ಲ, ನೀವು ಬೇರೆ ಎಲ್ಲ ಏನೋ ಆಗ್ತೀರಿ ಸರಿ, ಆದರೆ ಅಲ್ಲಿ ಪೊಲೀಸರು ಇದ್ದಾರೆ. ನೀವು ತಿಳ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಹೇಳಿ, ನಾಳೆ ಕ್ರೈಮ್ ಮಾಡಿದರೆ ಬರೋದು ಪೊಲೀಸರು, ಶಿಕ್ಷಕರಲ್ಲ. ನಾಳೆ ಕ್ರೈಮ್ ಮಾಡಿದರೆ ನಿಮ್ಮ ವರದಿಗಾರಿಕೆ ಬರೀಲಿಕ್ಕಾಗಬಾರದು ಪತ್ರಕರ್ತರು, ಶಿಕ್ಷಕರಲ್ಲ. ಹಾಗಾಗಿ ಈ ಸಮಾಜದ ಕಟ್ಟುಪಾಡುಗಳನ್ನು ಮೀರಿ ಭಾಳಷ್ಟು ಮನೆಯ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಇದು ತಮ್ಮ ಗಮನಕ್ಕೆ ಬಂದಿದೋ ಇಲ್ಲವೋ ಗೊತ್ತಿಲ್ಲ. ದೊಡ್ಡ ಶಾಲೆಯಲ್ಲಿ, ದೊಡ್ಡ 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 ಶಿಕ್ಷಣ ಸಂಸ್ಥೆಗಳಲ್ಲಿ ಇದು ನಡೀತಾ ಇದೆ. ಆದರೆ ಭಾಳಷ್ಟು ಮಂದಿ ಕೇಳ್ಬೋದು, ನಿಮ್ಮ ಗಮನಕ್ಕೆ ಬಂದಿದೆ, ನಿಮಗೆ ಬರೀಲಿಕ್ಕಾಗೋದಿಲ್ವಾ ಅಂತ ಕೇಳ್ಬೋದು. ನಾವು ಬರಿತೇವೆ, ನಾವೇನು ಬಾಕಿ ಬಿಡಲಿಲ್ಲ, ಬರಿತೇವೆ. ಆದರೆ ಬರೆಯುವಾಗ ಒಂದಷ್ಟು ಫೋನ್ ಕರೆಗಳು ಬರ್ತವೆ, ಒಂದಷ್ಟು ಮಂದಿ ನಮಗೆ ಒತ್ತಡ ಹೇರ್ತಾರೆ, ಒಂದಷ್ಟು ಮಂದಿ ಕಂಟಿನ್ಯೂಷನ್ ಬೇಡ ಅಂತ ಹೇಳ್ತಾರೆ. ಬರೆಯುವುದಕ್ಕೆ ಯಾರು ಆಕ್ಷೇಪ ಮಾಡೋದಿಲ್ಲ, ಕಂಟಿನ್ಯೂಷನ್ ಬೇಡ ಅಂತ ಹೇಳ್ತಾರೆ. ಆದರೆ ಆ ಕಂಟಿನ್ಯೂಷನ್ ಬೇಡ ಮಾಡಬೇಡ ಹೇಳುವಂಥದ್ದು ಶಿ ಪೋಷಕರ ಗಮನದಲ್ಲಿರಬೇಕು. ಆ ಕಂಟಿನ್ಯೂಷನ್ ಆಗೋದು ನಮ್ಮಿಂದಲ್ಲ, ಪತ್ರಕರ್ತರಿಂದಲ್ಲ. ನಿಮ್ಮಂಥ ಯಾರು ಯಾರು ಮನೆಯಲ್ಲಿ ಮಕ್ಕಳನ್ನು ಸರಿಯಾಗಿ ನೋಡದ ಪೋಷಕರಿದ್ದಾರೆ, ಯಾರು ಮನೆಯಲ್ಲಿ ಮೊಬೈಲ್ ಮಗ ಹಿಡ್ಕೊಂಡು ಬರ್ತಾರೆ, ಮಗಳು ಹಿಡ್ಕೊಂಡು ಬರ್ತಾರೆ, ಅದನ್ನು ನೋಡದೆ ಯಾರು ಪೋಷಕರಿದ್ದಾರೆ, ಯಾರು ಮನೆಯಲ್ಲಿ ಬಾಗಿಲು ಹಾಕಿ ಓದ್ತಾರೆ ಮಕ್ಕಳು, ಅವರು ಏನು ಮಾಡ್ತಾರೆ ಹೇಳುವ ಪರಿಜ್ಞಾನ ಇಲ್ಲದೆ ಧಾರಾವಾಹಿ ನೋಡುವ ಪೋಷಕರಿದ್ದಾರೆ, ಅವರೇ ನೇರ ಹೊಣೆ. ಹಾಗಾಗಿ ನಿಮ್ಮ ಮಕ್ಕಳು ನಮ್ಮ ದೇಶದ ಭವಿಷ್ಯ. ಮುಂಚೆ ಮುಂಚೆ ನಿಮಗೆ ಗೊತ್ತಿರೋದು ಪುಳಿತಾಡರು ಅಂತ ಕೇಳಿದರೆ ಶಾಲೆ ಬೋಳಿಂಚಿನ ಮಾರ, ಪುಳಿತಾಡರು ಹಾಕುವರು ಮಾರ, ನಾಗರ ಬೆತ್ತಲು ಹಾಕುವರು, ಇದೆಲ್ಲ ಇಲ್ಲಿಗೆ ಬಡಿತಿದ್ರು ಅಥವಾ ಬೆನ್ನಿಗೆ ಬಡಿತಿದ್ರು, ಎರಡು ಕಡೆ, ಒಂದು ಇಲ್ಲಿ ಒಂದು ಇಲ್ಲಿ. ಭಾಳಷ್ಟು ಮಂದಿ ತಿಂದಿರಿ, ಕೆಲವು ನಗ್ ನಗ್ತಾರೆ, ಯಾಕಂದರೆ ಒಂದೊಂದು ತಿಂದ ನೆನಪುಗಳಿವೆ. ಆಗ ನಮಗೆ ಇದು ಈ ಮಾದಕ ದ್ರವ್ಯವೂ ಗೊತ್ತಿಲ್ಲ, ಅಲ್ಲಿ ಹೋದರೆ ನಾಗರ ಬೆತ್ತ ಮಾತ್ರ ಗೊತ್ತಿರುವಂಥದ್ದು, ಈ ಮಾದಕ ದ್ರವ್ಯ ಗೊತ್ತಿಲ್ಲ, ಈ ಸಿಗರೇಟು ಗೊತ್ತಿಲ್ಲ. ಆದರೆ ಈಗ ಹಾಗಲ್ಲ, ಶಿಕ್ಷಕರು ಭಾರಿ ಚಾಣಾಕ್ಷತೆಯಿಂದ, ಭಾರಿ ತಾಳ್ಮೆಯಿಂದ, ಯಾಕಂದರೆ ನಮ್ಮ ಶಾಲೆಗೆ ಬರುವ ವಿದ್ಯಾರ್ಥಿ ನಾಳೆ ದೊಡ್ಡ ಹೆಸರು ಮಾಡಿದರೆ ನಮ್ಮ ಶಾಲೆಗೂ ಒಂದು ಒಳ್ಳೆಯ ಹೆಸರು. ಅವ್ರದ್ದು ಒಂದು ನೋಡಿ ಎಷ್ಟು ಒಂದು ಒಂದು ಸತ್ಯವಾದ ಒಂದು ಚಿಂತನೆ, ಎಷ್ಟು ಒಂದು ಪ್ರಾಮಾಣಿಕವಾದ ಚಿಂತನೆ, ಎಷ್ಟು ಒಂದು ದೇಶ ಕಟ್ಟುವ ಒಂದು ಚಿಂತನೆ. ನಮ್ಮ ವಿದ್ಯಾರ್ಥಿಗಳು ಚ ಖುಷಿ ಆಗಬೇಕು. ಅವರು ಅವರಿಗೆ ನಾಳೆ ನಿಮ್ಮ ಮನೆಯ ವಿದ್ಯಾರ್ಥಿ ದೊಡ್ಡ ಮಟ್ಟಕ್ಕೆ ಹೋದರೆ ಅವರಿಗೇನು ಸಿಗೋದಿಲ್ಲ, ಅವರಿಗೆ ಸಂಬಳ ಮಾತ್ರ ಸಿಗೋದು. ಆದರೆ ಅದರ ಎಲ್ಲ ಕ್ರೆಡಿಟ್ಗಳು ಅವ ಏನು ಗಳಿಸಿದ ಅದರ ಎಲ್ಲ ಕ್ರೆಡಿಟ್ಗಳು ನಿಮ್ಮ ಮನೆಯವರಿಗೆ ಸಿಗ್ತದೆ, ನಿಮ್ಮ ನಿಮಗೆ ಸಿಗ್ತದೆ. ನಿಮ್ಮ ಆದರೆ ಅದ್ರ ಜೊತೆಗೆ ತಿಳ್ಕೊಳ್ಳಿ, ನಿಮ್ಮ ಮಕ್ಕಳು ತಪ್ಪು ಮಾಡಿದರೆ ಅದರ ಕ್ರೆಡಿಟ್ ಕೂಡ ನಿಮಗೆ. ಆ ಮ ಅವಳ ತಾಯಿ ಅವಳು ಸರಿ ನೋಡಲೇ ಇಲ್ಲ, ಅವನನ್ನು ತಂದೆ ಸರಿಯಾಗಿ ಬೆಳೆಸಲೇ ಇಲ್ಲ, ಇದು ಈ ಮಾತುಗಳು ನಮಗೆ ಬೇಡ. ಹಾಗಾಗಿ ನಾವೆಲ್ಲರೂ ಕೂಡ ಭವಿಷ್ಯ ಕಟ್ಟುವ ಒಂದು ಚಿಂತನೆ ಮಾಡೋಣ. ನಮಗೆಲ್ರಿಗೂ ಕೂಡ ದೇಶವನ್ನು ಕಟ್ಟುವ ಚಿಂತನೆ ಎಲ್ಲರಲ್ಲೂ ಬೇಕು. ಯಾಕಂದರೆ ಏ ಹೇಗೆ ಗಡಿ ಭಾಗದಲ್ಲಿ ಸೈನ್ಯದಲ್ಲಿ ಸೈನಿಕರು ಕೆಲಸ ಮಾಡ್ತಾರೆ, ಅವರು ಸರಿಯಾಗಿ ಕೆಲಸ ಮಾಡಿದ್ರಿಂದ ನಾವೆಲ್ಲರೂ ಕೂಡ ಈಗ ಮಾತಾಡ್ತೇವೆ. ನಾವು ನಮ್ಮ ಏನು ಪ್ರತಿಭೆಗಳಿಗೆ ಬೆಳೆಸಲಿಕ್ಕೆ ಅವಕಾಶ ಇದೆ, ಇದೆಲ್ಲವೂ ಇದೆ. ನಾಳೆ ಗಡಿಯಲ್ಲಿ ಕೂಡ ಇಂಥ ಮಾದಕ ದ್ರವ್ಯಗಳು ಹೋದರೆ, ಅಥವಾ ಗಡಿಯ ಮುಂದಿನ ಪೀಳಿಗೆಗಳು ಇಂಥದೇ ಮಾದಕ ದ್ರವ್ಯ ಕಲ್ತ್ಕೊಂಡು ಗಡಿಗೆ ಹೋದರೆ ನಾಳೆ ಏನಾದೀತು? ಇದೊಂದು ಭಯಾನಕ ಒಂದು ಚಿಂತನೆ, ಇದು ಭಯಾನಕ ವಿಚಾರ. ಇದರ ವಿಮರ್ಶೆಗಳಾಗಲೇಬೇಕು, ಪ್ರತಿ ಮನೆಯಲ್ಲಿ ಕೂಡ ಇದರ ವಿಮರ್ಶೆ ಆಗಬೇಕು. ಯಾಕಂದರೆ ಎಲ್ಲ ಮಕ್ಕಳು ಕೂಡ ಒಂದು ಪ್ರತಿಭೆ. ಈಗ ನೋಡಿ ಭಾಳಷ್ಟು ಮಂದಿ ಈಗ ತಗೊಂಡ್ರು, ಅವರಿಗೆಲ್ಲರಿಗೂ ಖುಷಿ ಇದೆ. ಯಾಕಂದ್ರೆ ನನಗೆ ಒಂದು ಪ್ರೈಸ್ ಸಿಕ್ಕಿತು, ಈಗ ನನ್ನ ಮನೆ ಮ ನನ್ನ ಮನೆಯಲ್ಲಿ ಕೂಡ ಮಕ್ಕಳು ತರ್ತಾರೆ, ಅಮ್ಮ ಆಟ ಆಡಿದ್ನೋ ಇಲ್ಲೋ ಗೊತ್ತಿಲ್ಲ ಅಂತ ಟೀಚರ್ ಏನೋ ಮಾಡಿ ಈಗ ಅವನನ್ನು ಕರೆಸ್ಕೊಂಡು ಹೋಗಿ ಅವನಿಗೊಂದು ಕೊಟ್ಟು ಕಳಿಸ್ತಾರೆ. ಯಾಕಂದ್ರೆ ಖುಷಿ ಆಗಬೇಕು ಮಕ್ಕಳಿಗೆ. ನಮ್ಮ ಕಾಲಘಟ್ಟದಲ್ಲಿ ಹಾಗೆ ಇರಲಿಲ್ಲ. ಆಗ ಓಡಿದರೆ ಮಾತ್ರ, ಓದಿದರೆ ಮಾತ್ರ ಕೊಡೋದು, ಏನೋ ಪ್ರಶಸ್ತಿ ಕೊಡೋದು, ಓಡಿದರೆ ಸ್ಪೋರ್ಟ್ಸಲ್ಲಿ ಓಡಿದರೆ ಮಾತ್ರ ಕೊಡೋದು, ಇಲ್ಲ ಎಂಥದ್ದಿಲ್ಲ, ಸೀದಾ ಹೋಗೋದು ಮನೆಗೆ, ಇಲ್ಲದ್ರೆ ನಾಗರದ ಬೆತ್ತಲ್ಲಿ ಪೆಟ್ಟು, ಇದಿಷ್ಟೇ ಇದ್ದದ್ದು. ಹಾಗಾಗಿ ನಮ್ಮ ಮಕ್ಕಳನ್ನು ಬೆಳೆಸುವಂಥ ಹೇಗೆ ಶಿಕ್ಷಕರು ಕೆಲಸ ಮಾಡ್ತಾರೆ, ಅದರ ಜೊತೆಗೆ ನಿಮಗೂ ಕೂಡ ಅದರ ಜವಾಬ್ದಾರಿ, ಮಹತ್ತರವಾದ ಜವಾಬ್ದಾರಿ ಇದೆ. ನಾನು ಇದು ಎಲ್ಲೋ ಮಾತಾಡೋದಲ್ಲ, ಮುಂಚೆ ನಾವು ಜಮ್ಮು ಕಾಶ್ಮೀರದ ಹೇಳ್ತಾ ಇದ್ದೇವೆ, ಇಲ್ಲಿ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆಗ್ತಾ ಇದೆ ಮಾದಕ ದ್ರವ್ಯ ಅಂತ, ಅದ್ರ ಮೇಲೆ ದೆಲ್ಲಿಯಲ್ಲಿ ಆಗ್ತಾ ಇದೆ ಅಂತ ಹೇಳ್ತಿದ್ದೆವು, ಅದ್ರ ಮೇಲೆ ಬೆಂಗಳೂರಿಗೆ ಬಂತು ಅಂತ ಹೇಳ್ತೇವೆ. ಈಗ ಬೆಂಗಳೂರದ ವಿಚಾರ ಎಲ್ಲ ಮಾತಾಡೋದು, ನಿಮ್ಮ ಮನೆ ಪಕ್ಕದ್ದೇ ಮಾತಾಡೋದು ನಾನು. ಈಗ ಜಮ್ಮು ಕಾಶ್ಮೀರದಲ್ಲಿ ಇರುವಂಥದ್ದು ಮಾತಾಡೋದಲ್ಲ, ನಿಮ್ಮ ಮನೆ ಪಕ್ಕದಲ್ಲಿ ನೀವು ಮನೆಯಿಂದ ಶಾಲೆಗೆ ಬರ್ತೀರಿ, ಶಾಲೆಯಿಂದ ಮನೆಗೆ ಹೋಗ್ತೀರಿ ವಿದ್ಯಾರ್ಥಿಗಳು. ಆದರೆ ಅದರ ನಡುವೆ ಕೆಲವು ನಡೀತದೆ, ಅದೇನು ಅಂತ ಗೊತ್ತಿಲ್ಲ. ಮನೆಯಿಂದ ಬರುವಾಗಲೂ ಸರಿ ಇರ್ತಾರೆ, ಶಾಲೆಯಲ್ಲೂ ಸರಿ ಇರ್ತಾರೆ, ಆ ಮಧ್ಯೆ ಇದೆ ಅಲ್ಲ ಒಂದು ಗಂಟೆ, ಅದರಲ್ಲಿ ಏನೆಲ್ಲ ನಡೆದು ಹೋಗ್ತದೆ. ನೀವು ಬೇಕಾದರೆ ಒಂದು ಸಲ ಒಬ್ಬ ಒಬ್ಬ ಜರ್ನಲಿಸ್ಟಾಗಿ, ಒಬ್ಬ ಪತ್ರಿಕೆಯ ಪ್ರಾಮಾಣಿಕ ಒಬ್ಬ ಪತ್ರಕರ್ತನಾಗಿ ಚಿಂತನೆ ಮಾಡ್ಕೊಂಡು ನೋಡಿ, ಎಲ್ಲಿ ನಡೀತದೆ, ಏನು ನಡೀತದೆ, ನಿಮಗೆ ಆನ್ಸರ್ ಸಿಗುತ್ತೆ. ನಾವೇನು ಹೇಳಬೇಕಾಗಿಲ್ಲ. ಇದು ನಮ್ಮ ಒಂದು ಮಾರಕ ಪಿಡುಗು ಇದು. ಹಾಗಾಗಿ ಈ ಸಮಾಜವನ್ನು ಕಟ್ಟುವ ಒಂದು ವ್ಯವಸ್ಥೆ ನಮ್ಮೆಲ್ಲರಲ್ಲಿ ಕೂಡ ಇದೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.
Christ King ವಿದ್ಯಾಸಂಸ್ಥೆ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.